ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ರಿಟೇಕ್ ರಿಟೇಕ್ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕೂಡ್ಲಿಗಿ ಪಟ್ಟಣದ ಕೂಡ್ಲಿಗಿ NH highway ಪಕ್ಕದಲ್ಲಿರುವಂತಹ ಡಾಕ್ಟರ್ APJ Abdul Kalam ಅವರ ಸರ್ಕಲ್ಗೆ ಯಾವುದೇ ರೀತಿಯಾದಂತಹ ಸ್ವಚ್ಛತೆ ಹಾಗೂ ಲೈಟಿಂಗ್ಸ್ ಅರೇಂಜ್ಮೆಂಟ್ ಇಲ್ಲದೆ ಒಬ್ಬ ದೇಶದ ರಾಷ್ಟ್ರಪತಿಯಾಗಿರುವಂತಹ ಹಾಗೂ ವಿಜ್ಞಾನಿ ಆಗಿರುವಂತಹ ವ್ಯಕ್ತಿಗೆ ಇಲ್ಲಿ ಕೂಡ್ಲಿಗಿ ತಾಲೂಕಿನಲ್ಲಿ ಸರ್ಕಲ್ಗೆ ಹೆಸರಿಟ್ಟಿರುವುದರಿಂದ ಈ ಒಂದು ದಿನ ಸ್ವಚ್ಛತೆ ಹಾಗೂ ಸ್ವತಂತ್ರ ದಿನಾಚರಣೆ ಎಂದು ನಿರ್ಲಕ್ಷ್ಯ ತೋರಿಸಿರುವುದಾಗಿ ಮುಸ್ಲಿಂ ಸಮುದಾಯದವರು ಹಾಗೂ ರೈತ ಮುಖಂಡ ಎನ್ ರಮೇಶ್ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು.
ಅಣ್ಣ, ನೀವೆಲ್ಲರೂ ಏನು ಇದಕ್ಕೆ ಲೈಟಿಂಗ್ ಇಲ್ಲ, ಜಾಂಡ ಇಲ್ಲ, ಏನಿಲ್ಲ, ಯಾಕೆ ಈ ರೀತಿ ನಿಂತ್ಕೊಂಡಿರಿ ಎಲ್ಲರ?
ಇದು ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಎಲ್ಲ ಮಾಡಿಸ್ಬೇಕಾಗಿತ್ತು, ಯಾಕೆ ಮಾಡಿಸಿಲ್ಲ? ಸ್ವಲ್ಪ ಅವ್ರ ಗಮನಕ್ಕೆ ತರಬೇಕು ಇದೆಲ್ಲ. ತಾಲೂಕು ದಂಡಾಧಿಕಾರಿಗಳು, ಮುನ್ಸಿಪಾಲ್ಟಿ ಚೀಫ್ ಆಫೀಸರು ಎಲ್ಲ ಮುಂದೆ ನಿಂತು ಮಾಡಿಸ್ಬೇಕಾಗಿತ್ತು, ಯಾಕೆ ಮಾಡಿಸಿಲ್ಲ ಇದು?
ಇದನ್ನು ಇದಕ್ಕೆ ಸ್ವತಂತ್ರ ದಿನಾಚರಣೆಯ ಉಸ್ತುವಾರಿ ಅಧಿಕಾರಿಯಾಗಿರ್ತಕ್ಕಂಥವ್ರು ಮಾನ್ಯ
ಹೌದೌದು, ದಂಡಾಧಿಕಾರಿಗಳು ಮಾಡಿಸ್ಬೇಕೆಲ್ಲ ಮುಂದೆ ನಿಂತು, ಯಾಕೆ ಮಾಡಿಸಿಲ್ಲ? ಎಲ್ಲ ಸ್ವಲ್ಪ ಮೇಲಧಿಕಾರಿಗಳೆಲ್ಲ ಕ್ರಮ ತಗೊಂಬೇಕು ಇದ್ರ ಬಗ್ಗೆ.
ಏನು ಮಾಡಿಲ್ಲ, ಏನು ಮಾಡಿಲ್ಲ ಅಣ್ಣ?
ಕ್ಲೀನಿಂಗ್ ಮಾಡಿಲ್ಲ, ಎಲ್ಲ ಲೈಟ್ ಹಾಕಿಲ್ಲ.
ಅಣ್ಣ ನೀವು ಹೇಳಣ್ಣ, ಏನಣ್ಣ ವಿಶೇಷ? ಯಾಕೆ ಇದಕ್ಕೆ ಲೈಟಿಂಗ್ ಇಲ್ಲ, ಜಾಂಡ ಇಲ್ಲ?
ವಿಶೇಷ ಅಂದರೆ ಎಲ್ಲ ಸರ್ಕಲ್, ವಿಶೇಷ ಅಂದರೆ ಎಲ್ಲ ಸರ್ಕಲ್ ಕಡೆ ಎಲ್ಲ ಲೈಟಿಂಗು ಅರೇಂಜ್ಮೆಂಟು ಚೆನ್ನಾಗಿರ್ಬೇಕು.
ಹಾಂ ಹ್ಞೂ ಹಾಂ
ಇಲ್ಲೆಲ್ಲ ಬೀಳು ಬಿದ್ದಿದೆ. ಎಂಥ ಸ್ವತಂತ್ರ ಲೆಕ್ಕಾಚಾರಗಳು ಮಾಡ್ತಿದ್ದಾರೆ ಅಧಿಕಾರಿಗಳು.
ಹ್ಞೂ ಹ್ಞೂ ಹ್ಞೂ
ದಯಮಾಡಿ ಇದಕ್ಕೆ ಸಹಕಾರ ಮಾಡ್ತಿರ್ಬೇಕು. ಈಗಿಂದಲ್ಲ, ಯಾವಾಗಲೂ ಮಾಡ್ಬೇಕು.
ಹ್ಞೂ ನೀವು ಹೇಳಣ್ಣ.
ಓಕೆಣ್ಣ.
ಸರ್, ಇದರ ಹೊಣೆನ ಅಧ್ಯಕ್ಷ, ಮುನ್ಸಿಪಾಲ್ಟಿ ಅಧ್ಯಕ್ಷರು ಹೊರಬೇಕು. ಇದೇನು ಸಮಸ್ಯೆ ಆಗಿದೆ ಇಲ್ಲೆಲ್ಲ ಬಗೆಹರಿಸ್ಬೇಕು. ಮಾತಾಡಕ್ ಹೋಗ್ಬಾರ್ದು.
ಎಲ್ಲೆಲ್ಲ ಮಾತಾಡೋದು.
ಕಟ್ ಮಾಡ ಫೋನ್ ಹಾಕಿರಪ್ಪ ಕಿರೋ ತಿಪ್ಪಣ.
ಒಂದು
ಸೀರಿಯಸ್ ಆಗಿ ತೆಗಿಯಮ್ಮಣ.
ವಿಡಿಯೋ ಅಷ್ಟೇ ಮಾಡ್ರಿ, ಒಬ್ರು ಕೂಡ ಮಾತಾಡ್ಕೊಂಡು ಅಲ್ಲಿ ಅವ್ರು ಕಾಪಿ ಪೇಸ್ಟ್ ಮಾಡ್ಕೊಂಡು.
ಅಣ್ಣ, ನೀನು ಬಸ್ಸಿಲ್ಲ ಹೋಗ್ಬಿಟ್ರೆ ವಿಡಿಯೋ ತಗೊಂಡು ಇವಾಗ ಅರ್ಧ ಗಂಟೆ ಸ್ಟೇಟ್ಮೆಂಟ್ ಕೊಡ್ತೇನೆ ನೀನು. ತಿಪ್ಪಣ.
ಹ್ಞೂ.
ಏ ಮಿಯಾ ಸಾಬ್ ರೇ ಭೂಮಿ ಮೇ ಸಾಬ್ ಒಂದ್ ಸಾಬ್ ಸರ್ಕಲ್ ಒಂದ್ ಪೂಜೆ ಮಾಡಿ ಒಂದ್ ಸೆಂಟರ್ ಸಾಬ್ ದೊಡ್ಡ ಲೀಡರ್ ಬಿಡ.
ಮಾಡಿರೇನು ವಿಡಿಯೋ?
ಯಾಕೆ ಬರ್ತಾ ಲೈಟಿಂಗ್ ಬರಂಗ ಸರ್ಕಲ್ಗೆ.
ಮಾಡ್ರಿ. ಆಯ್ತು.
ಲೈಟ್ ಆಗ್ತದಲ್ಲ ಮ್ಯಾಗ.
ರೈತ ಮುಖಂಡ್ರೆ, ಯಾಕಂತಂದ್ರೆ ಇದು ಅವ್ರಿಗೇನಾದ್ರೂ ಸರ್ಕಾರಿ ಅಧಿಕಾರಿಗಳು, ಸರ್ಕಾರ ಇಲ್ಲಿದೆ, ನಮ್ಮ ಶಾಸಕರ ಗಮನ ಕೂಡ ಇದನ್ನ ನಾವು ತೆಗೆದುಕೊಂಡು ಬಂದಿದ್ದೀವಿ. ಪದೇ ಪದೇ ಇದನ್ನ ಹೇಳ್ತಕ್ಕಂಥ ಕೆಲಸಕ್ಕೆ ನಮ್ಮನ್ನು ಇಟ್ಟಿದ್ದಾರೆ. ಯಾಕಂದ್ರೆ ತಾಲೂಕು ಆಡಳಿತ, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಅಧ್ಯಕ್ಷರು ಯಾರು? ತಾಲೂಕು ದಂಡಾಧಿಕಾರಿಗಳು. ಪಟ್ಟಣ ಪಂಚಾಯತಿ ಜವಾಬ್ದಾರಿ ಯಾರಿಗಿರ್ಬೇಕು? ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಿರ್ಬೇಕು. ಅವರು ಯಾರೂ ಕೂಡ ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಿಸ್ತಾ ಇಲ್ಲ ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ ಅಂತಕ್ಕಂಥ ಮಾತನ್ನ ನಾನು
ರಾಷ್ಟ್ರೀಯ ಹಬ್ಬಗಳ ಮೂಲಕ ಯಾವುದೇ ಸರ್ಕಲ್ಗಳನ್ನ ಅಲಂಕಾರ ಮಾಡಬೇಕು, ಸ್ವಚ್ಛತೆ ಮಾಡಿ, ಯಾವುದೇ ಕಾರಣಕ್ಕೂ ಮಾಡಿಲ್ಲ.
ಮಾಡಬೇಕು. ಅದು ಅವ್ರ ಜವಾಬ್ದಾರಿ ಅದು. ಹೌದೌದೌದು, ಸ್ವಚ್ಛತೆ ಮಾಡಿ ಮಾಡಬೇಕಾಗಿರೋದು ಅವ್ರ ಕರ್ತವ್ಯ ಅದು. ಇವತ್ತು ಅದಕ್ಕೆ ಅವ್ರಿಗೆ ಏನಾದ್ರೂ ಸ್ವಲ್ಪ ಈ ವೃತ್ತದಲ್ಲಿ ಆಗಿರ್ತಕ್ಕಂಥ ಒಂದು ಅವಮಾನಕ್ಕೆ ಇವತ್ತು ನಾವೇ ಹುಲ್ಲು ಕೀಳ್ತಾ ಇದೀವಿ. ಇನ್ನೂ ಬೇರೆ ಕಡೆ ಎಲ್ಲಾದ್ರೂ ಪಟ್ಟಣದಲ್ಲಿ ಹುಲ್ಲು ಕೇಳೋದಿದ್ರೆ ನಮಗೆ ಹುಲ್ಲು ಕೇಳೋಕಿಟ್ರು ಕೂಡ ಬರ್ತೀವಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡ್ತಾ, ಕೂಡಲೇ ಮುಂದಿನ ದಿನಮಾನಗಳಲ್ಲಿ ಈ ರೀತಿ ಅವಮಾನ ಆಗಬಾರ್ದು.
ಜೊತೆಗೆ
ಆ ಮಹಾನ್ ನಾಯಕರಿಗೆ ಮಾಡಿರ್ತಕ್ಕಂಥ ಒಂದು ಅವಮಾನ, ಇಡೀ ದೇಶದ ಒಬ್ಬ ಮಾಜಿ ರಾಷ್ಟ್ರಪತಿಗಳಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಒಬ್ಬ ಮಹಾನ್ ನಾಯಕ
ಯಾವುದೇ ಅಲ್ಲ ಸರ್, ಯಾವುದೇ ಸಮುದಾಯದ ಅಥವಾ ಒಬ್ಬ ಮಹಾನ್ ನಾಯಕರು ಅಂತ ಹೇಳಿ ಅದನ್ನ ಹೇಳ್ರಿ.
ಜಾತಿ ಭೇದ ಇಲ್ಲ ಆತ.
ಡಾಕ್ಟರ್ APJ Abdul Kalam ಅವರು ಯಾವುದೇ ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ ಅವರು.
ಜಾತಿ
ಇಡೀ ರಾಷ್ಟ್ರ, ಇಡೀ ಪ್ರಪಂಚದಲ್ಲೇ ಇಂಥ ಒಬ್ಬ ರಾಷ್ಟ್ರಪತಿ, ಇಂಥ ಒಬ್ಬ ಮಹಾನ್ ನಾಯಕ, ಇಂಥ ಒಬ್ಬ ಮಹಾನ್ ವಿಜ್ಞಾನಿಯನ್ನ ಮಕ್ಕಳಿಂದ ಹಿಡಿದು ಇವತ್ತು ಪ್ರಜೆಗಳು ಕೂಡ ಪ್ರೀತಿಸ್ತಕ್ಕಂಥ ಒಬ್ಬ ಮಹಾನ್ ನಾಯಕ.
ಈ ಬಗ್ಗೆ ನಮ್ಮ
ಇಂಥ ಮಹಾನ್ ನಾಯಕನಿಗೆ ಇದಕ್ಕಿಂತ ದುರಂತ ಇನ್ನೇನು ಬೇಕಾಗಿದೆ? ಇದಕ್ಕಿಂತ ದೊಡ್ಡ ಅವಮಾನ ಮತ್ತೇನು ಬೇಕಾಗಿದೆ? ಅದರಿಂದ ಜಿಲ್ಲಾಧಿಕಾರಿಗಳು ಇಂಥ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು, ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಈಗ ಆಗಿರ್ತಕ್ಕಂಥ ಅವಮಾನ ಮತ್ತೆ ಪುನರ ಆಗಬಾರ್ದು ಅನ್ನೋ ರೀತಿಯಲ್ಲಿದ್ರೆ ನಮ್ಮ ಶಾಸಕರು NT Srinivas ಅವರು ಈ ಕ್ಷೇತ್ರದಲ್ಲಿ 25,000 ಜನ ಮುಸಲ್ಮಾನರಿದ್ದೀವಿ. ಇಡೀ ದೇಶದಲ್ಲಿ ಇವತ್ತು, ರಾಜ್ಯದಲ್ಲಿ ಇವತ್ತು ಮುಸಲ್ಮಾನರು ಈ ವಿಷಯವನ್ನ ಸೂಕ್ಷ್ಮವಾಗಿ ಪರಿಗಣಿಸ್ತಾರೆ. ಇದು ನನ್ನ ಜನಾಂಗಕ್ಕಲ್ಲ, ಇಡೀ ನಮ್ಮ ಸಮಾಜಕ್ಕೆ, ಇಡೀ ನಮ್ಮ ದೇಶಕ್ಕೆ, ಇಡೀ ನಮ್ಮ ರಾಜ್ಯದ ಎಲ್ಲ ದೇಶದ ಪ್ರಜೆಗಳಿಗಾಗಿರ್ತಕ್ಕಂಥ ಅವಮಾನ. ಇದಕ್ಕಿಂತ ದೊಡ್ಡ ಅವಮಾನ ಮತ್ತೇನೂ ಇಲ್ಲ. ಅದರಿಂದ ಜಿಲ್ಲಾಡಳಿತ ಎತ್ತೆಚ್ಕೊಂಡು ಇವತ್ತು PZ Zameer Ahmed ಅವರು ಇಲ್ಲೇ ಇದ್ದಾರೆ. 2 ಜಿಲ್ಲೆಗಳು ಉಸ್ತುವಾರಿ ಕೊಟ್ಟಿದ್ದಾರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು. ಈಗಲಾದ್ರೂ ಕೂಡ PZ Zameer Ahmed ಸಾಹೇಬರಿಗೆ ನಾವು ಕೊಟ್ಟಂತ ಮನವಿಯನ್ನು ಪುರಸ್ಕರಿಸಿ ಒಂದು ಫಿರಂಗಿ ಮತ್ತು ಇದು ಹೈಟೆಕ್ ಒಂದು ಸರ್ಕಲ್ ವೃತ್ತ ಮಾಡೋದ್ರಲ್ಲಿ ಮುಂದಾಗಬೇಕು. ಅವ್ರಿಗೂ ಕೂಡ ಈ ಒಂದು ಮಾಧ್ಯಮದ ಮುಖಾಂತರ ಅವ್ರಿಗೂ ಕೂಡ ನಾನು ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ.
ನ್ಯಾಷನಲ್ ಹೈವೇ ಪಕ್ಕ ಇರೋದ್ರಿಂದ ಅದು ಒಂದು ಒಂದು ಸುರಕ್ಷಿತ, ಒಂದು ಒಳ್ಳೆ.
ಈ ಡಾಕ್ಟರ್ APJ Abdul Kalam ಅವರ ವೃತ್ತ ನಮ್ಮ ಅವಧಿಯಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ನಾವು ಸಭೆಯಲ್ಲಿ ಇದನ್ನ ಮಂಡಿಸಿ ಪಟ್ಟಣ ಪಂಚಾಯತಿಯ ಅನುದಾನದಲ್ಲೇ ಮಹಾನ್ ನಾಯಕರ ಒಂದು ವೃತ್ತ ಈ ಒಂದು ಪಟ್ಟಣದಲ್ಲಿ ಇರಲಿ ಅಂತಕ್ಕಂಥ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು, ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಮಹಾತ್ಮ ಗಾಂಧೀಜಿಯವರ ಚಿತಾಭಸ್ಮ ದೆಹಲಿಯಲ್ಲಿ ಬಿಟ್ರೆ ಎರಡನೇದಾಗಿ ನಮ್ಮ ಕೂಡ್ಲಿಗಿ ಪಟ್ಟಣದಲ್ಲಿರೋದು. ಇಡೀ ಈ ದೇಶದಲ್ಲಿ ಎಲ್ಲಿ ಕೂಡ ನಮ್ಮ ಮಹಾತ್ಮ ಗಾಂಧೀಜಿಯವರ ಚಿತಾಭಸ್ಮ ಇಲ್ಲ. ಈಗ ಇಂಥ ಒಂದು ಮಹಾನ್ ನಾಯಕರು, ಮಾಜಿ ರಾಷ್ಟ್ರಪತಿಗಳು, ಫಿರಂಗಿಯನ್ನು ಕಂಡಿಡ್ತಕ್ಕಂಥ ವಿಶ್ವದಲ್ಲಿ ಅತಿ ದೊಡ್ಡ ವಿಜ್ಞಾನಿ ಅಂತಂದ್ರೆ ಡಾಕ್ಟರ್ APJ Abdul Kalam ಅವರು.
ಕ್ಷಿಪಣಿ.
ಕ್ಷಿಪಣಿಯನ್ನು ಕಂಡುಹಿಡಿದಿರ್ತಕ್ಕಂಥ ಒಬ್ಬ ಮಹಾನ್ ವಿಜ್ಞಾನಿ. ಇಂಥ ವಿಜ್ಞಾನಿ ವೃತ್ತಕ್ಕೆ ಇವತ್ತಾಗಿರ್ತಕ್ಕಂಥ ಅವಮಾನನ ಇದನ್ನು ಯಾರೂ ಕೂಡ ತಾಳ್ಮೆಯಿಂದ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಜನಕ.
ಈ ವೃತ್ತದ ಪಕ್ಕದಲ್ಲಿ ಡಂಪಿಂಗ್ ಯಾರ್ಡ್ ಮಾಡಿದಾರೆ ನೋಡ್ರಿ.
ಅಣ್ಣ ಬಾಣ, ಹೇಳೋಣ.
ಈ ವೃತ್ತದ ಪಕ್ಕದಲ್ಲೇ ಡಂಪಿಂಗ್ ಯಾರ್ಡ್ ಮಾಡಿದಾರೆ ಪಟ್ಟಣ ಪಂಚಾಯತ್.
ಅದು ಕೂಡ ಹೇಳ್ಬಿಡೋಣ ಒಂಚೂರು ಕರೆಕ್ಟ್.
ಇದು ಜಾತಿಗೆ ಯಾವ್ದು ನೀನೇನು ಎಂತ ಡಿಸಗ್ನೇಷನ್ ನಿಂದು ಹೇಳು.
ಸರಿ ಸರಿ. ಇವತ್ತು ದೇಶದ ಪ್ರಮುಖ ವ್ಯಕ್ತಿಗಳಲ್ಲಿ, ಅವು ದೇಶಕ್ಕಾಗಿ ಹೋರಾಟ ಮಾಡಿದವರಲ್ಲಿ, ದೇಶಕ್ಕಾಗಿ ಸ್ವಾತಂತ್ರ್ಯ ಕೊಟ್ಟಾಗ ಒಳ್ಳೆ ಆಡಳಿತ ಕೊಟ್ಟಿರೋರಲ್ಲಿ ಎರಡು ಪ್ರಮುಖ ವ್ಯಕ್ತಿಗಳಂದ್ರೆ ಅದು ಮಹಾತ್ಮ ಗಾಂಧಿ ಮತ್ತು ಅಬ್ದುಲ್ ಕಲಾಂ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತು ಅಬ್ದುಲ್ ಕಲಾಂ ಸಾರ್ ಅವರು ಯಾವುದೇ ಜಾತಿ ಭೇದ ಮಾಡದೆ, ಯಾವುದೇ ಅಂತಸ್ತು ಆಸ್ತಿ ಗಳಿಸದೆ, ಇವತ್ತು ಈ ರಾಷ್ಟ್ರಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಟ್ಟು ಈ ದೇಶದ ಘನತೆಯನ್ನು ಎತ್ತಿಡಿದ ವ್ಯಕ್ತಿ ಅಂದ್ರೆ ಅಬ್ದುಲ್ ಕಲಾಂ ಅಂತ ನಾವು ಎಲ್ಲಾದ್ರೂ ಹೇಳಕ್ ಒಂದು ಶಕ್ತಿ ಐತೆ. ಇಂಥ ವ್ಯಕ್ತಿಗೆ ಇವತ್ತು ಬೀದಿ ಮಾಡಿದ್ದಾರೆ ಅವರು. ಇಂಥ ವ್ಯಕ್ತಿ ಬೀದಿ ಮಾಡೋ ಕಾರಣ ಯಾರು? ಈ ರಾಜಕಾರಣಿಗಳು. ಈ ಯಾರೇ ಆಗ್ಲಿ ಅದು ಗೌರವ ಕೊಟ್ಟು, ಅದಕ್ಕೊಂದು ವೃತ್ತಕ್ಕೆ ಒಂದು ಗೌರವ ಕೊಟ್ಟು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಎಲ್ಲ ಸರ್ಕಾರದಿಂದ ಮಾಡಿಸ್ಕೊಡ್ಬೇಕಂತ ನಾನು ರೈತ ಸಂಘದಿಂದ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ನಿಮ್ಮ ಹೆಸರು?
ಡಾಕ್ಟರ್ ಶೇಷಪ್ಪ, ರೈತ ಸಂಘ ಕಾರ್ಯದರ್ಶಿ. ಹೌದಪ್ಪ.
ನಮ್ಮ ಮುನ್ನ ಅವ್ರದ್ದೊಂದು ತಗೊಳ್ಳಿ.